ಬಹಳ ತಡ ಆಗಿದೆ. ನಾನು ಬಹಳ ಹೆಮ್ಮೆಯ ವಿಷಯ, ಇವತ್ತು ನಮ್ಮ ಒಂದು ಸಂಸ್ಥೆಯಲ್ಲಿ ಇಡೀ ನಮ್ಮ ಕರ್ನಾಟಕ ರಾಜ್ಯದ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಸನ್ಮಾನ್ಯ ನಾರಾಯಣಗೌಡರು ಇವತ್ತು ಬಂದಿದ್ದಾರೆ. ಅವರು ಜೊತೆಗೆ ಗಣ್ಯ ವ್ಯಕ್ತಿಗಳೆಲ್ಲ ಜೊತೆಗಿದ್ದಾರೆ, ನಮ್ಮ ಸ್ನೇಹಿತರು ಇದ್ದಾರೆ. ಎಲ್ಲ ಸ್ವಾಗತ ಮಾಡಿ ನೀವೊಂದು ಎರಡು ನಮ್ಮ ಸಮುದಾಯ ಬಗ್ಗೆ ಒಂದು ಎರಡು ಒಳ್ಳೆ ಮಾತು ಹೇಳಿದ್ರಿ, ಅದಕ್ಕೆ ನಾನು ಬಹಳ ಋಣಿಯಾಗಿದ್ದೇನೆ. ಇದು ನಾನು ತಮಗೆ ಮನವಿ ಮಾಡ್ಕೊಳ್ಳೋದು ಏನಂದ್ರೆ, ನೋಡಿ, ನಾನು ಸ್ಕೂಲಲ್ಲಿ ಓದ್ತಾ ಇರುವಾಗ ಕನ್ನಡ ಮೇಷ್ಟ್ರು ಇರಲಿಲ್ಲ. ಒಂದೇ ಒಂದು ದಿವಸ ಕನ್ನಡ ಮೇಷ್ಟ್ರಾಗಿ ಹೋಗ್ಬಿಟ್ಟು ಇಡೀ ನಾನು 7ನೇ ಕ್ಲಾಸ್ವರೆಗೂ ಕನ್ನಡ ಮೇಷ್ಟ್ರು ಇರಲಿಲ್ಲ. ಕನ್ನಡ ಮಾತಾಡೋದು ಸರಿಯಾಗಿ ಬರ್ತಾ ಇರಲಿಲ್ಲ. ಹೈಸ್ಕೂಲ್ ಬಂದ್ರು ಕನ್ನಡ ಮೇಷ್ಟ್ರು. ಆ ಕಾಲದಲ್ಲಿ ಸನ್ಮಾನ್ಯ ಅಜೀಜ್ ಸೇಠ್ ಸಾಹೇಬರು ವಿಧಾನಸೌಧದಲ್ಲಿ ಅಸೆಂಬ್ಲಿನಲ್ಲಿ ಹಳೆ ರೆಕಾರ್ಡ್ ನೋಡಿದ್ರೆ ಈಗ ಕೂಡ ರೆಕಾರ್ಡ್ ಸಿಗುತ್ತೆ. ಆವಾಗ ಬರ್ಕೊಳ್ತಾ ಇದ್ರು ಅಜೀಜ್ ಸೇಠ್ ಸಾಹೇಬರು ಅಸೆಂಬ್ಲಿನಲ್ಲಿ, ನಮ್ಮ ರಾಜ್ಯದಲ್ಲಿ ಕನ್ನಡ ಸ್ಕೂಲ್, ಉರ್ದು ಸ್ಕೂಲ್ಸ್ ನಲ್ಲಿ ಕನ್ನಡ ಮೇಷ್ಟ್ರು ಇಲ್ಲ, ಕನ್ನಡ ಶಿಕ್ಷಕರು ಇಲ್ಲ, ದಯವಿಟ್ಟು ಕನ್ನಡ ಶಿಕ್ಷಣ ಕೊಡಿ ಅಂತ. ಅವಾಗ ವೀರೇಂದ್ರ ಪಾಟೀಲ್ ಮುಖ್ಯಮಂತ್ರಿ ಆಗಿದ್ರು. ಆಮೇಲೆ ದೇವರಾಜ ಕೂಡ ಇದು, ಅದಕ್ಕೆ ಮುಂಚೆ ನಿಜಲಿಂಗಪ್ಪ ಅವರು ಮುಖ್ಯಮಂತ್ರಿ ಆಗಿದ್ರು. ಅವಾಗೆಲ್ಲ ಬಹಳ ಕಷ್ಟ. ಆದ್ರೆ ಕನ್ನಡ ಮೇಷ್ಟ್ರುಗಳು ಇರ್ಲಿಲ್ಲ. ಅದಾದ್ಮೇಲೆ ಈಗ ಕೆಲವರು ಹೇಳ್ತಾರೆ, ಸಾಕು ಕನ್ನಡ ಬರೋದು ಕನ್ನಡ ಮೇಷ್ಟ್ರು ಇಲ್ಲ ಅಂದ್ರೆ ಗೌರ್ಮೆಂಟ್ ಶಾಲೆ, ಸರ್ಕಾರಿ ಶಾಲೆ ನಮ್ಗೆ. ಆಮೇಲೆ ಸನ್ಮಾನ್ಯ ಶ್ರೀ ರಾಮಕೃಷ್ಣ ಹೆಗಡೆ ಅವರು ಬಂದ್ಮೇಲೆ ಕನ್ನಡ ಟೀಚರ್ಸ್ಗಳು, ಕನ್ನಡ ಭಾಷೆ, ಮೀಡಿಯಂ ಆಫ್ ಇನ್ಸ್ಟ್ರಕ್ಷನ್ಸು ಇದು ಕನ್ನಡದಲ್ಲಿ ಇರ್ಬೇಕು ಅಂತ ಅವಾಗ ನಾವು ನಮಗೆ ಮನವಿ ಮಾಡಿಕೊಳ್ಳೋದು, ಎಲ್ಲೇ ಈ ಮೈನಾರಿಟೀಸ್ ಏರಿಯಾ ಇದೆ ಅಂತ ಕಡೆ ಒಂದು ಸಾಯಂಕಾಲ 2 ಅವರ್ಸ್ ಬರೀ ಸಣ್ಣ ಮಕ್ಕಳಿಗೆಲ್ಲ ಬೇರೆಯವ್ರಿಗೆ ಒಂದು ಕನ್ನಡ ಪಾಠ ಹೇಳ್ಕೊಡಕ್ಕೆ, ಕನ್ನಡ ಶಬ್ದಗಳು ಹೇಳ್ಕೊಡಕ್ಕೆ, ಕನ್ನಡ ಸಬ್ಜೆಕ್ಟ್ ಹೇಳ್ಕೊಡಕ್ಕೆ. ಮೈಸೂರು ಹಿಂದೂ ಪ್ರಚಾರ ಸಭೆಯವರು ಮಾತಾಡ್ತಾ ಇದ್ದಾರೆ. ಮೊದಲೇ ಮಾಡೋರು ಹಿಂದೂ ಇದು ಹಿಂದಿ ಹೇಳ್ಕೊಡೋರು. ಅದೇ ತರ ಕನ್ನಡ ಹೇಳ್ಕೊಡಕ್ಕೆ ಏನಾದ್ರು ಒಂದು ತಾವು ವ್ಯವಸ್ಥೆ ಮಾಡಿದ್ರೆ ಬೆಂಗಳೂರಿನಲ್ಲಿ ಒಂದು 4-5 ಕಡೆ ಕನ್ನಡ ರಕ್ಷಣಾ ವೇದಿಕೆಯಿಂದ ತಾವು ಮಾಡಿ, ಅದ್ರ ಜೊತೆ ನಾನು ನಿಮ್ಮ ಜೊತೆಗೆ ಇರ್ತೀನಿ ಅಂತ ಹೇಳಿ ನೀವೆಲ್ಲ ಇವತ್ತು ಬಂದಿದ್ದು. ನಮ್ಮ ಸಂಸ್ಥೆ, ನಾವು ರಾಜಕಾರಣಿಗಳಿದ್ರು ಸಹ ನಾವು ಏನು ಯಾವುದು ಪ್ರೈವೇಟ್ ಕಾಲೇಜ್ ಮಾಡಿಲ್ಲ. ನಂದು ಯಾವುದು ಪ್ರೈವೇಟ್ ಕಾಲೇಜ್ ಇಲ್ಲ. ಬೇಕಾದ್ರೆ ಎಷ್ಟೋ 15 ವರ್ಷ ಮಂತ್ರಿ ಆಗಿದೆ. ನಾನು ಒಂದು ಪ್ರೈವೇಟ್ ಸ್ಕೂಲು, ಪ್ರೈವೇಟ್ ಕಾಲೇಜ್ ಮಾಡ್ಬೋದಾಗಿತ್ತು. ಇವತ್ತು ಒಂದು ಪ್ರೈವೇಟ್ ಸ್ಕೂಲ್ನಲ್ಲಿ LKGನಲ್ಲಿ ಸೀಟ್ ಸಿಗ್ಬೇಕಾದ್ರೆ 2 ಲಕ್ಷ ರೂಪಾಯಿ, 1.5 ಲಕ್ಷ ರೂಪಾಯಿ. ಬಡವ್ರ ಮಕ್ಕಳು ಎಲ್ಲಿ ಹೋಗ್ಬೇಕು?
ಈ ಪರಿಸ್ಥಿತಿ ಬಂದಿದೆ. ಅದಕ್ಕೆ ನಮ್ಗೆ ಬಹಳ ಹೆಮ್ಮೆ. ಬರೀ ನಾನು ಬರೀ ಚೇರ್ಮನ್ ಆಗಿರ್ಬೋದು, ಆದ್ರೆ ನನ್ನ ಜೊತೆಗೆ ನಮ್ಮ ಸೆಕ್ರೆಟರಿಗಳು, ನಮ್ಮ ಬೇರೆ ಪದಾಧಿಕಾರಿಗಳು, ನಮ್ಮ ಟ್ರಸ್ಟೀಸು ಹಗಲು ರಾತ್ರಿ ಕಷ್ಟಪಟ್ಟು ಈ ಸಂಸ್ಥೆ ಇಲ್ಲಿವರೆಗೂ ತಗೊಂಡು ಬಂದಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಇದು ಎಕ್ಸ್ಪಾಂಡ್ ಮಾಡ್ಬೇಕಂತ ಸ್ಕೀಮ್ಗಳು ಇಟ್ಕೊಂಡಿದ್ದೀವಿ. ತಾವು ಇವತ್ತು ನಾರಾಯಣ ಗೌಡರಿಗೆ ನಾನು ಮನಸ್ಸು ಎರಡು ಮಾತು ಮುಗಿತೀನಿ. ಜೈ ಹಿಂದ್, ಜೈ ಕರ್ನಾಟಕ.